ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಅರ್ಜಿ ವಿಲೇವಾರಿಗೆ ವಿಳಂಬ ಸಲ್ಲ, ಸಚಿವ ಈಶ್ವರ ಖಂಡ್ರೆ ತಾಕೀತು. ಭಾತಂಬ್ರಾದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ. ಭಾಲ್ಕಿ ಜನತಾ ದರ್ಶನದಲ್ಲಿ ಸಾರ್ವಜನಿಕರು ಸಲ್ಲಿಸಿರುವ ಅರ್ಜಿಗಳನ್ನು ತ್ವರಿತ ವಿಲೇವಾರಿ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅಧಿಕಾರಿಗಳಿಗೆ ಸೂಚಿಸಿದರು. ಭಾತಂಬ್ರಾ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ತಾಲೂಕು ಆಡಳಿತ ಶುಕ್ರವಾರ ಆಯೋಜಿಸಿದ್ದ ಜನತಾ ದರ್ಶನ ಉದ್ಘಾಟಿಸಿದ ಅವರು, ಕಾನೂನಿನ ಚೌಕಟ್ಟಿನಲ್ಲಿ ಬರುವ ಎಲ್ಲ ಅರ್ಜಿಗಳನ್ನು ವಿಳಂಬ ಮಾಡದೆ ಶೀಘ್ರ ವಿಲೇವಾರಿ ಮಾಡಬೇಕು ಎಂದು ನಿರ್ದೇಶನ ನೀಡಿದರು. ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗೆ ನಿಯಮಾನುಸಾರ ಅರ್ಹತೆ ಆಧಾರದ ಮೇಲೆ ನೇಮಕ ಆಗಲಿವೆ. ಹೀಗಾಗಿ ಯಾವ ಕಾರಣಕ್ಕೂ ಜನರು ಮಧ್ಯವರ್ತಿಗಳಿಗೆ ದುಡ್ಡು ನೀಡಬಾರದು ಎಂದರು. ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರಲ್ಲಿ ಶಾಲಾ ಕಾಲೇಜು, ಆಸ್ಪತ್ರೆ ಕಟ್ಟಡ, ರಸ್ತೆ, ಸಿಸಿ ರಸ್ತೆ, ಚರಂಡಿ ಸೇರಿ ಮೊದಲಾದ ಅಭಿವೃದ್ಧಿ ಕಾರ್ಯಗಳಿಗೆ ನೂರಾರು ಕೋಟಿ ಅನುದಾನ ಒದಗಿಸಿದ್ದು, ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದ್ದರೆ ಈ ಎಲ್ಲ ಕಾರ್ಯಗಳು ಕೈಗೊಳ್ಳಲು ಹೇಗೆ ಸಾಧ್ಯವಾಯಿತು ಎಂದು ಪ್ರಶ್ನಿಸಿದ ಸಚಿವ ಖಂಡ್ರೆ, ಪ್ರತಿಪಕ್ಷದವರಿಗೆ ಗ್ಯಾರಂಟಿ ಯೋಜನೆ ಜನಪ್ರಿಯತೆ ಸಹಿಸಲು ಆಗುತ್ತಿಲ್ಲ. ಹೀಗಾಗಿ ಇಲ್ಲದ್ದೊಂದು ಆರೋಪ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಗಾಲು ಹಾಕುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಹಣಮಂತರಾವ ಚೌಹಾಣ್, ಪುರಸಭೆ ಅಧ್ಯಕ್ಷೆ ಶಶಿಕಲಾ ಅಶೋಕ, ಉಪಾಧ್ಯಕ್ಷ ವಿಜಯಕುಮಾರ ರಾಜಭವನ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾಂತೇಶ ಪಾಟೀಲ್, ಉಪಾಧ್ಯಕ್ಷೆ ಗೋದಾವರಿ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವಾನತಿ ಎಂ ಎಂ, ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರ ಶಿವಶಂಕರ ಕಾಮಶೆಟ್ಟಿ, ತಹಸೀಲ್ದಾರ್ ಮಲ್ಲಿಕಾರ್ಜುನ ವಡ್ಡನಕೇರಿ ಇತರರಿದ್ದರು. ಅಪರ ಜಿಲ್ಲಾಧಿಕಾರಿ ಶಿವಕುಮಾರ ಶೀಲವಂತ ಸ್ವಾಗತಿಸಿದರು. ದೀಪಕ ಠಮಕೆ ನಿರೂಪಣೆ ಮಾಡಿ ವಂದಿಸಿದರು. ಪಿಎಚ್ಸಿಯಲ್ಲಿ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ಕಟ್ಟಡ ಉದ್ಘಾಟನೆ. ಜನತಾ ದರ್ಶನಕ್ಕೂ ಮುನ್ನ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆವರಣದಲ್ಲಿ ಕೆಕೆಆರ್ಡಿಬಿಯ ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಆಸ್ಪತ್ರೆ ನೂತನ ಕಟ್ಟಡ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದ ಹೈಟೆಕ್ ಕಟ್ಟಡವನ್ನು ಸಚಿವ ಈಶ್ವರ ಖಂಡ್ರೆ ಉದ್ಘಾಟಿಸಿದರು.
ತಾಲೂಕುಗಳಲ್ಲಿ ಹೈಟೆಕ್ ಶಾಲೆ ಕಟ್ಟಡ ನಿರ್ಮಾಣ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಅಗತ್ಯಕ್ಕೆ ಅನುಗುಣ ಸರ್ಕಾರಿ ಶಾಲೆಗಳಿಗೆ ಹೈಟೆಕ್ ಕಟ್ಟಡ ನಿರ್ಮಿಸಿಕೊಡುವುದಾಗಿ ಸಚಿವ ಈಶ್ವರ ಖಂಡ್ರೆ ಹೇಳಿದರು. ಶಾಲೆ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಜಮೀನು ಆಧರಿಸಿ ಕಟ್ಟಡ ಸೌಲಭ್ಯ ಕಲ್ಪಿಸಲಾಗುವುದು. ಕಾನ್ವೆಂಟ್ ಮಾದರಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಒದಗಿಸಬೇಕು ಎಂಬುದು ನನ್ನ ಕಳಕಳಿ. ಮೇಹಕ್, ಖಟಕ ಚಿಂಚೋಳಿ ಮತ್ತು ಬ್ಯಾಲಹಳ್ಳಿ ಗ್ರಾಮಗಳಲ್ಲಿ ಹೈಟೆಕ್ ಸ್ಕೂಲ್ ಕಟ್ಟಡ ನಿರ್ಮಾಣ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು. ರಾಜ್ಯ ಸರ್ಕಾರ ಜನತಾ ದರ್ಶನ ಕಾರ್ಯಕ್ರಮ ಆಯೋಜಿಸಿ ಇಡೀ ಆಡಳಿತ ವ್ಯವಸ್ಥೆಯನ್ನು ಜನರ ಮನೆ ಬಾಗಿಲಿಗೆ ತಂದಿದೆ. ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈಶ್ವರ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಸಚಿವ ಹೇಳಿದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ್ ನಾಟೇಕರ.
ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ.
ಯಾರ್ಯಾರು ಅಪ್ಲಿಕೇಶನ್ ಕೊಡ್ಲಿಕ್ಕೆ ಬಂದಿದ್ದೀರಿ, ಎಲ್ಲ ಸಾರ್ವಜನಿಕರಲ್ಲಿ ಜನತೆಗೆ ವಿನಂತಿ ಮಾಡ್ತೇವೆ. ಈಗಾಗಲೇ ನಮ್ಮ ವೇದಿಕೆಯ ವೇದಿಕೆಯ ಆಗ್ತಾ ಇದೆ. ವೇದಿಕೆ ಬಂದ ಕ್ಷಣದಲ್ಲೇ ಇವತ್ತಿನ ಈ ಒಂದು ಜನತಾ ದರ್ಶನ ಆರಂಭಗೊಳ್ಳಲಿದೆ. ಮತ್ತೊಮ್ಮೆ ನಮ್ಮ ಅಹವಾಲುಗಳನ್ನು ತೆಗೆದುಕೊಳ್ಳುವ, ಅರ್ಜಿಗಳನ್ನು ತೆಗೆದುಕೊಳ್ಳುತ್ತಿರ್ತಕ್ಕಂಥ ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಬಂದಿರತಕ್ಕಂಥ ಜನತೆಯಲ್ಲಿ ವಿನಂತಿ ಮಾಡ್ತೇವೆ. ವೇದಿಕೆಯ ಬಲಭಾಗದಲ್ಲಿ ಎರಡ್ನೂರು ಮೌಲ್ಯಗಳಲ್ಲಿ ವಿಶೇಷವಾಗಿ ಮಾನ್ಯ ಸಾಹೇಬರಿಗೆ ಭಾತಂಬ್ರಾ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಇರ್ಬೋದು, ಇಲ್ಲಿಯ ಪ್ರಾರ್ಥನಾ ಬಸವೇಶ್ವರ ಪ್ರಾರ್ಥನಾ ಮಂಟಪ ಇರ್ಬೋದು, ವೈಯಕ್ತಿಕವಾಗಿರ್ಬೋದು, ಜನತಾ ದರ್ಶನ ಕಾರ್ಯಕ್ರಮ ಇಲ್ಲಿ ಮುಂದುವರಿಯಲಿದೆ. ಕಟ್ಟಡಕ್ಕಾಗಿ ಅತ್ಯಂತವಾಗಿ ಭಾತಂಬ್ರದಲ್ಲಿ ಈ ಕಟ್ಟಡ ನಿರ್ಮಾಣಗೊಂಡು ಇವತ್ತು ಉದ್ಘಾಟನೆಗೊಂಡಿದೆ. ಹಾಗಾಗಿ ಮಾನ್ಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಪರಿಹಾರದ ಚೆಕ್ ಅನ್ನ ಮಾನ್ಯ ಸಾಹೇಬರ ಹಸ್ತದಿಂದ ಈ ಸಂದರ್ಭದಲ್ಲಿ ವಿತರಿಸಲಾಗ್ತಾ ಇದೆ. ಅದೇ ರೀತಿ ಚಳಕಾಪು ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಓದಿಸಿ ಅವರಿಗೆ ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಶುಭ ಹಾರೈಸಿದ್ದಾರೆ. ಸೊ ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೃತ್ಪೂರ್ವಕ ಅನಂತ ವಂದನೆಗಳು. ನೀವೆಲ್ಲರ ಜೋರ.
ಮಕ್ಕಳಿಗೆ ನಿಮ್ಗಿಂತ ಜೋಡಿ ಅಂತದೆ.
बोलो ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಇವತ್ತು ಬಾತಮ್ರಾದಲ್ಲಿ ನಾವೆಲ್ಲ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಎರಡು ಅತಿ ಮುಖ್ಯವಾದಂತ ಸಾರ್ವಜನಿಕರಿಗೆ ದಿನನಿತ್ಯ ಸಂಬಂಧ ಪಡುವಂತ, ಸರ್ವಾಂಗೀಣ ಅಭಿವೃದ್ಧಿಗೆ ಬುನಾದಿ ಹಾಕುವಂತ ಶಿಕ್ಷಣ ಮತ್ತು ಆರೋಗ್ಯ, ಈ ಎರಡು ಕ್ಷೇತ್ರದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡದ ಉದ್ಘಾಟನೆ ಮಾಡಿದ್ದೇನೆ. ಇನ್ನೊಂದು ಆದರ್ಶ, ಅತ್ಯಂತ ವಿಶಿಷ್ಟವಾದಂಥದ್ದು, ನನಗೆ ತಿಳಿದ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಈ ರೀತಿಯಲ್ಲಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಎಲ್ಲ ಮೂಲಭೂತ ಸೌಕರ್ಯ ಸುಮಾರು ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ. ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಂದು ಕೋಟಿ ನಿರ್ಗುಡ ಎಷ್ಟು? ಎಂಬತ್ತು ಲಕ್ಷ, ಒಂದು ಕೋಟಿ ಎಂಬತ್ತು ಲಕ್ಷ ಅಂದರೆ ಎರಡೂ ಸೇರಿದ್ರೆ ಆರೂವರೆ ಕೋಟಿ ರೂಪಾಯಿಯ ಕಾಮಗಾರಿ ಪೂರ್ಣಗೊಳಿಸಿ ಗುಣಮಟ್ಟದ ಕಾಮಗಾರಿ. ಇವತ್ತು ಆ ಎರಡೂ ಕಟ್ಟಡಗಳನ್ನು ನಾನು ಭಾತಂಬ್ರಾ ಗ್ರಾಮ, ಈ ಭಾಗದ, ಈ ಹೋಬಳಿಯ ಎಲ್ಲ ಗ್ರಾಮಗಳ ಜನರಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ತಾಲೂಕು ಮಟ್ಟದ ಏನೊಂದು ಜನಸ್ಪಂದನ ಕಾರ್ಯಕ್ರಮ ಆಗ್ಬೇಕು. ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಈ ಮಹತ್ವಾಕಾಂಕ್ಷಿ ಯೋಜನೆಯ ನಿಮಿತ್ತ ಪ್ರತಿ ತಿಂಗಳು ಒಂದೊಂದು ಜನಸ್ಪಂದನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನಾವು ಹೇಳಿದ್ದೇವೆ. ಬೀದರ್ದಲ್ಲಿ ಮಾಡಿದ್ದೇವೆ, ಬೇರೆ ಬೇರೆ ತಾಲೂಕಲ್ಲಿ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಯವರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಅವರೆಲ್ಲ ಸೇರಿ ಮಾಡಿದ್ದಾರೆ. ಅದರಲ್ಲಿ ನಾನು ಉಸ್ತುವಾರಿ ಮಂತ್ರಿ ಆದ ಮೇಲೆ ಬೀದರ್ ಎಲ್ಲ ಮುಗಿಸ್ಕೊಂಡು ಭಾಲ್ಕಿಯಲ್ಲಿ, ಅದು ಹೋಬಳಿ ಮಟ್ಟದಲ್ಲಿ, ಭಾತಮ್ರಾದಲ್ಲಿ ಇವತ್ತು ಈ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾನೆ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾಂತೇಶ್ ಇದ್ದಾರೆ, ಮತ್ತೆ ಪುರಸಭೆ ಅಧ್ಯಕ್ಷರಾದಂತಹ ಶಶಿಕಲಾ ಅವರಿದ್ದಾರೆ, ಉಪಾಧ್ಯಕ್ಷ ಸಹೋದರಿ ಗ್ರಾಮ ಪಂಚಾಯಿತಿ ಅವರಿದ್ದಾರೆ, ಪುರಸಭೆ ಉಪಾಧ್ಯಕ್ಷ ವಿಜಯ್ ಕುಮಾರ ಮತ್ತು ಗ್ಯಾರಂಟಿ ಅಧ್ಯಕ್ಷರಾದಂತಹ ನಮ್ಮ ಹನುಮಂತರಾವ್ ಚವ್ಹಾಣ್ ಅವರು ಇದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಆಯೋಜಕರು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಶಿಲ್ಪಾ ಶರ್ಮಾ ಅವರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ಗಿರೀಶ್ ಬಡೋಲೆ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀ ಪ್ರದೀಪ್ ಗುಂಟೆ ಅವರು, ಡಿ ಸಿ ಎಫ್ ಆದಂತ ಶ್ರೀಮತಿ ವಾನತಿ ಅವರು, ಎ ಸಿ ಮುಕುಲ್ ರವರು, ಶಕೀಲ್ ರವರು, ಶೀಲ್ವಂತ್ ಅವರು ಹಾಗೂ ಇತರ ಎಲ್ಲಾ ಇಲಾಖೆ, ನಮ್ಮ ಜಿಲ್ಲೆಯಲ್ಲಿರುವಂತ ಎಷ್ಟು ಇಲಾಖೆಗಳಿದಾವೆ ಆ ಎಲ್ಲ ಇಲಾಖೆ ಅಧಿಕಾರಿಗಳು ಇಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಈ ಭಾಗದಲ್ಲಿ ಇನ್ನೂ ಜಾಗೃತಿ ಆಗ್ಬೇಕಾಗಿತ್ತು, ಇನ್ನೂ ಪಬ್ಲಿಸಿಟಿ ಹೆಚ್ಚಿಗೆ ಆಗ್ಬೇಕಾಗಿತ್ತು ಅಂತ ಅನಿಸ್ತದೆ. ಸಾರ್ವಜನಿಕರು ಎಷ್ಟು ಇನ್ನು ಜಾಸ್ತಿ ಜನ ಬರಬೇಕಾಗಿತ್ತು. ನನ್ನ ಅನಿಸಿಕೆ, ಯಾರಿಗೆ ಸಮಸ್ಯೆಗಳಿದೆ ಅಥವಾ ಸಮಸ್ಯೆಗಳಿಗೆ ಕಡಿಮೆ ಆಗಿದಾವೆ ಅಂತ ಹೇಳ್ಬೋದು. ಜಾಸ್ತಿ ಜನ ಬಂದಿಲ್ಲ ಅಂದ್ರೆ ಸಮಸ್ಯೆಗಳಿಲ್ಲ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ನಿಮ್ ಸಮಸ್ಯೆ ಅಂತೂ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಇದ್ದಾಗ ಇದ್ದಾಗ ದಿನ ನಮ್ಮಲ್ಲಿ ಜಾತ್ರೆ ಅಂದ್ರೆ ಜನತಾ ದರ್ಶನ, ದಿನ ಜನಸ್ಪಂದನೆ ಇರ್ತದೆ. ನಾನು ಇಲ್ಲಿರ್ಲಿ ಅಥವಾ ಎಲ್ಲೇ ಇರ್ಲಿ. ಹೀಗಾಗಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ, ನಿಮ್ಮೆಲ್ಲರಿಗೆ ಎಲ್ಲ ಬಂದಿದ್ದೀರಿ. ಇಂದಿನ ಮಕ್ಕಳೇ ನಮ್ಮ ನಾಡಿನ ನಾಳಿನ ನಾಗರಿಕರು, ನಮ್ಮ ಭವಿಷ್ಯ, ನಮ್ಮ ಸಂಪತ್ತು ಯಾರಪ್ಪ? ನಮ್ಮ ಸಂಪತ್ತು ಅಂದ್ರೆ ನಮ್ಮ ಮಾನವ ಸಂಪನ್ಮೂಲ, ನಮ್ಮ ಮಕ್ಕಳು. ಹೀಗಾಗಿ ಆ ಮಕ್ಕಳಿಗೆ ಯಾವ ರೀತಿ ನಾವು ಬೆಳೆಸ್ಬೇಕು, ಅವ್ರಿಗೆ ಯಾವ ರೀತಿ ಗುಣಾತ್ಮಕವಾದಂತ ಒಂದು ಶಿಕ್ಷಣ ಕೊಡ್ಬೇಕು. ಶಿಕ್ಷಣದಿಂದಲೇ ಪ್ರಗತಿ ಅಂತ ಹೇಳ್ತೀವಿ, ಶಿಕ್ಷಣವೇ ಭಾಗ್ಯ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಈ ಮಕ್ಕಳೆಲ್ಲ ಬರ್ರಿ, ಈ ಕಡೆ ಕುತ್ಕೊಂಡ್ಬಿಡಿ, ಇಲ್ಲಿ ಬನ್ನಿ, ಆ ಕಡೆ ನಿಂತಿದ್ದೀರಲ್ಲ, ಬನ್ನಿ, ಈ ಕಡೆ ಬನ್ನಿ. ನಮ್ಮ ತಂದೆ ತಾಯಿಗಳೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಶಿಕ್ಷಣ ಇದು ಒಂದು ನಿಮ್ಮೆಲ್ಲರಿಗೆ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ತಂದಿದ್ದೇವೆ. ಇದು ಸಂವಿಧಾನದಲ್ಲಿ ಇದ್ರೂ ಕಾಯ್ದೆ ಆಗಿರಲಿಲ್ಲ, ಈಗ ಕಾಯ್ದೆ ಆಗಿದೆ. ಐದನೇ ವರ್ಷ, ಆರನೇ ವರ್ಷದಿಂದ ಹದಿನಾಲ್ಕು ವರ್ಷಗಳವರೆಗೆ, ಹತ್ತನೇ ತರಗತಿವರೆಗೆ ಪ್ರತಿಯೊಬ್ಬರಿಗೂ ನಾವು ಉಚಿತವಾದಂತ ಒಂದು ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು. ಹೀಗಾಗಿ ನಮ್ಮ ಮಕ್ಕಳಿಗೆ, ಬಹಳಷ್ಟು ಮಕ್ಕಳೆಲ್ಲ ಐದನೇ ತರಗತಿಗೆ ಶಾಲೆ ಹೋಗೋದು ಬಿಟ್ಬಿಡ್ತಾರೆ.
ಆಮೇಲೆ ಹತ್ತನೇ ತರಗತಿಗೆ ಶಾಲೆಗೆ ಹೋಗೋದು ಹತ್ತನೇವರೆಗೆ ಕಲಿತು ಬಿಟ್ಬಿಡ್ತಾರೆ. ಪಿ ಯು ಸಿಗೆ ಮತ್ತೆ ಕಡಿಮೆ ಆಗ್ತಾರೆ. ಉನ್ನತ ಶಿಕ್ಷಣಕ್ಕೆ ಏನ್ ನನಗೆ ತಿಳಿದ ಮಟ್ಟಿಗೆ ಈಗ ಸ್ವಲ್ಪ ಹೆಚ್ಚಿಗೆ ಆಗಿರ್ಬೇಕು ಪ್ರತಿಶತ, ಹದಿನೈದು ಹದಿನೇಳು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮಾತ್ರ ಇರಬಹುದು. ಹೀಗಾಗಿ ನಮ್ಮ ಮಕ್ಕಳಿಗೆ ನಾವೆಲ್ಲರೂ ಸೇರಿ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಹೇಳಿದ್ರೆ ಒಳ್ಳೆ ಶಿಕ್ಷಕರು ಇರಬೇಕು. ಇವತ್ತು ನಾವೆಲ್ಲ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಹೇಳ್ತೀವಿ. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ವಾತಾವರಣದಿಂದ ಕಾಸರಗೋಡು ರಸ್ತೆ, ಈ ರಸ್ತೆಗೆ ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ಸರ್, ಲೈವ್ ಅದ ರೀ, ಲೈವ್ ಅದ, ಲೈವ್ ಬಿಟ್ಟಿಂದ.
ಇನ್ನೊಂದು ಭಾತಂಬ್ರಾ ಕಾಸರಗೋಡು ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಸುಧಾರಣೆಗೆ ಎರಡೂವರೆ ಕೋಟಿ ರೂಪಾಯಿ. ಸಿದ್ದಾಪುರವಾಡಿ ಕ್ರಾಸ್ನಿಂದ ನಿಮ್ಮ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಐವತ್ತೆರಡಕ್ಕೆ ಇವತ್ತೇನು ಆಯ್ದ ಭಾಗಗಳ ಅಭಿವೃದ್ಧಿಗೆ ಒಂದು ನೂರ ಐವತ್ತೇಳು ಲಕ್ಷ. ಈಗ ಹೇಳ್ಕೋಬೇಕಾಗ್ತದೆ. ಯಾಕೆ ಹೇಳ್ಕೋಬೇಕಾಗ್ತದೆ ಅಂತಂದ್ರೆ ಪ್ರಚಾರ ಇರಬೇಕು. ನಾವು ಹೇಳಿಲ್ಲ ಅಂದ್ರೆ ನಾವು ಮಾಡಿದ್ದೆಲ್ಲ ಕೆಲಸ ನಾವೇ ಮಾಡಿದ್ರೆ ಬೋರ್ಡ್ ಹಚ್ಕೊಂಡು ಬಹಳ ಜನ ಆಗುತ್ತೆ. ಸುಳ್ಳು ಹೇಳೋರು ಬಹಳ ಜನ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದೊಡ್ಡಾಪುರದಿಂದ ಅಲ್ಲಲ್ಲಿ ಮೇಟಿನಲ್ಕುಂದದಿಂದ ಮೇಟಿನಲ್ಕುಂದ ವಾಡಿ ಒಂದು ಕೋಟಿ ಇಪ್ಪತ್ತು ಲಕ್ಷ. ಶಿವನಿ ಕ್ರಾಸ್ ಇಂದ ಕಾಕನಾಳ್ ಇದು ನಾಲ್ಕು ಕೋಟಿ ರೂಪಾಯಿ. ಈಗ ಕಾಮಗಾರಿ ಪ್ರಾರಂಭ ಆಗಬೇಕು. ಶಂಶೇಪುರದಿಂದ ಶಂಶೇಪುರ ವಾಡಿ ಕ್ರಾಸ್ ಇದು ಒಂದು ಕೋಟಿ ಟೆಂಡರ್ ಪ್ರಕ್ರಿಯೆ ಇದೆ. ಆನಂದವಾಡಿಯಿಂದ ನಿಡೇಬಲ್ ಒಂದೂವರೆ ಕಿಲೋಮೀಟರ್ ಇದು ಒಂದು ಕೋಟಿ.